ಮಿತ್ರರೇ, ಇವತ್ತಿನ video B J P rebels ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಇರುತ್ತದೆ. ಬಿ ಜೆ ಪಿ ಅಧ್ಯಕ್ಷ ಶ್ರೀ ವಿಜಯೇಂದ್ರ ಹಾಗೂ ಅವರನ್ನು ಬೆಂಬಲಿಸುವ ನಾಯಕರ ವಿರುದ್ಧ ಹೇಳಿಕೆಗಳು, ಪ್ರತ್ಯಾರೋಪಗಳು ನಡೀತಿವೆ. ವಿಜಯೇಂದ್ರ ಪರವಾಗಿ ಮಾಜಿ ಶಾಸಕರಾದ ರೇಣುಕಾಚಾರ್ಯ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಬಸವರಾಜ ನಾಯಕ್ ಇವರಿದ್ದಾರೆ. ಬಸವರಾಜ್ ಯತ್ನಾಳ್ ಪರ ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಣಿ ಲಿಂಬಾವಣಿ ಮತ್ತು ಬಂಗಾರಪ್ಪ, ಕುಮಾರ್ ಬಂಗಾರಪ್ಪ ಇನ್ನಿತರ ನಾಯಕರಿದ್ದಾರೆ. ಇವರು ಹೋರಾಟ ಆರ್ಟಿಕಲ್ ತ್ರೀ ಸೆವೆಂಟಿ, ಸನಾತನ ಧರ್ಮ, ರೈತರ ಬಗ್ಗೆ, ನೀರಾವರಿ, ಪಂಚಮಶಾಲಿ, ಹಾಲಮತ, ದಲಿತ ಮೀಸಲಾತಿ ಮತ್ತು ಮೂಡ ಹಗರಣ, ವಾಲ್ಮೀಕಿ ಹಗರಣ ಬಗ್ಗೆ ಹೇಳ್ತಾ ಇದ್ದಾರೆ. ಆದರೆ ವಿಷಯನೇ ಬೇರೆ ಇದೆ. ಬಿ ಜೆ ಪಿಯ ಅತಿ ಹಿರಿಯ ಶಾಸಕರಾಗಿದ್ದರಿಂದ ಅಧ್ಯಕ್ಷ ಗಾದಿಯ ಮೇಲೆ ವಾದ ವಿವಾದಗಳು ನಡೀತವೆ. ಆದರೆ ಫೈರ್ ಬ್ರ್ಯಾಂಡ್ ಬಸವರಾಜ್ ಯತ್ನಾಳ್ ಅವರು ಮುತ್ಸದ್ದಿ ಆಗಿರೋದ್ರಿಂದ ಬಿ ಜೆ ಪಿಯ ಗಾದಿ ಬಿ ಜೆ ಪಿಯ ಹೈಕಾಂಡ್ ಹೈಕಮಾಂಡ್ ಮೇಲೆ ನಿಂತಿದೆ. ಈಗ ಅದು ದೆಹಲಿ ಚರ್ಚೆ ನಡೀತಿದ್ದು, ಬಿ ಜೆ ಪಿ ಅಧ್ಯಕ್ಷರ ಮೇಲೆ ಯತ್ನಾಳ್ ಇಟ್ಟಂಥ ಆಸೆ ಮತ್ತು ಅವರ ಬೆಂಬಲಿತರು ಜಯ ಏನು ಸಿಗುತ್ತೆ ಕಾದು ನೋಡಬೇಕಾಗಿದೆ. ಬಿ ಜೆ ಪಿ ಹೈಕಮಾಂಡ್ ಈ ದಿಶೆಯಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಕರ್ನಾಟಕದ ಬಿ ಜೆ ಪಿ ಪಕ್ಷಕ್ಕೆ ಒಂದು ಉತ್ತಮವಾದ ಸಲಹೆಯೊಂದಿಗೆ ಸಂಘಟನೆ ಮಾಡುವ ಅವಶ್ಯಕತೆ ಇದೆ. ಈ ಎಲ್ಲ ನಾಯಕರುಗಳನ್ನು ದೆಹಲಿಗೆ ಕರೆದು ಮೀಟಿಂಗ್ ಮಾಡಿ ಸಾಂತ್ವನಗೊಳಿಸುವ ಅವಶ್ಯಕತೆ ಇರುತ್ತದೆ. ನೋಡಬೇಕು ಯಾವ ಟೀಮ್ ಇದರಲ್ಲಿ ಗೆದ್ದು ಬಿ ಜೆ ಪಿಯ ವೈಮನಸ್ಸು ಶಾಂತವಾಗುವುದೋ ಇಲ್ಲವೋ ಕಾದು ನೋಡಬೇಕಾಗಿದೆ.
ಹಿರಿಯ ಮುತ್ಸದ್ದಿ ಬಸವರಾಜ್ ಯತ್ನಾಳ್ ಅವರು ಮತ್ತೆ ಬಿ ಜೆ ಪಿ ಅಧ್ಯಕ್ಷ ಸ್ಥಾನವನ್ನು ವಹಿಸ್ತಾರೆ ಅನ್ನೋದು ಕಾದು ನೋಡಬೇಕಾದ ವಿಷಯವಾಗಿದೆ. Thanking for watching my video.